ನೀರು ಬಟ್ಟೆ ಹೊರಗಡೆ ಇರೋದು ಎರಡು ಬೆಡ್ರೂಮ್ ಇದು.
ಚಿಂತಾಮಣಿ ನಗರದ ದೊಡ್ಡಪೇಟೆಯ ಗಾಣಿಗರ ಬೀದಿಯಲ್ಲಿ ಇಂದು ಮಧ್ಯಾಹ್ನ ಆಕಸ್ಮಿಕವಾಗಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಆಗಿ ಮನೆಯಲ್ಲಿ ಇದ್ದ ಲಕ್ಷಾಂತರ ರು ಬೆಲೆ ಬಾಳುವ ಸಾಮಾನುಗಳು ಸುಟ್ಟು ಕರಕಲಾಗಿರುವ ಘಟನೆ ನಡೆದಿದೆ. ಭಾನುವಾರ ಮಧ್ಯಾಹ್ನ ಈ ಘಟನೆ ನಡೆದಿದ್ದು, ಸುಮಾರು ಐದು ಮನೆಗಿಂತ ಹೆಚ್ಚು ಮನೆಗಳಿಗೆ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಆಗಿದೆ ಎಂದು ತಿಳಿದು ಬಂದಿದೆ. ಬಾಳೆ ಎಲೆ ಅಂಗಡಿ ವ್ಯಾಪಾರಿ ಕೃಷ್ಣ ಸಿಂಗ್ ರವರು ಕರಾಟೆ ಮಾಸ್ಟರ್ ಲೋಕೇಶ್ ರವರ ಮನೆಯಲ್ಲಿ ಲೀಸ್ಗೆ ಇದ್ದು, ಮಧ್ಯಾಹ್ನ ಮನೆಯಲ್ಲಿ ಯಾರೂ ಇಲ್ಲದೇ ಇರುವ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಇನ್ನು ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಮನೆ ಬೆಂಕಿಯಿಂದ ಹೊತ್ತಿ ಉರಿಯುತ್ತಿದ್ದನ್ನ ನೋಡಿ ಮನೆ ಮಾಲೀಕರು ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ಮಾಹಿತಿ ಮುಟ್ಟಿಸಿದ್ದು, ಕೂಡಲೇ ಸ್ಥಳಕ್ಕೆ ಅಗ್ನಿಶಾಮಕ ದಳದ ಅಧಿಕಾರಿ ಲೋಕೇಶ್ ಮತ್ತು ಸಿಬ್ಬಂದಿಯಾದ ವೆಂಕಟ ಶಿವಾರೆಡ್ಡಿ, ವಿಷ್ಣು, ವಿವೇಕ್, ನಾಗರಾಜ್ ಮನೆಯಲ್ಲಿ ಉರಿಯುತ್ತಿದ್ದ ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದು, ಆಗಬೇಕಾಗಿರುವ ಅನಾಹುತಗಳನ್ನು ತಪ್ಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ವೇಳೆ ಮನೆ ಮಾಲೀಕರಾದ ಕರಾಟೆ ಮಾಸ್ಟರ್ ಲೋಕೇಶ್ ರವರು ಮಾತನಾಡಿ, ನಮ್ಮ ಮನೆ ಅಲ್ಲದೆ ಬೀದಿಯಲ್ಲಿ ಸುಮಾರು ಮನೆಗಳಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಆಗಿ ಮನೆಯಲ್ಲಿದ್ದ ಎಲ್ಲ ಎಲೆಕ್ಟ್ರಾನಿಕ್ ವಸ್ತುಗಳು ಸುಟ್ಟು ಭಸ್ಮವಾಗಿದೆ. ನಮ್ಮ ಮನೆಯಲ್ಲಿರುವ ಕೃಷ್ಣ ಸಿಂಗ್ ರವರ ಮನೆಯಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಆಗಿ ಲಕ್ಷಾಂತರ ರು ನಷ್ಟವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ನಮಗೆ ನಷ್ಟ ಪರಿಹಾರ ನೀಡಬೇಕು ಎಂದು ಒತ್ತಾಯಿಸಿದರು.
ವಾರ್ಡ್ ನಂಬರ್ ಇಪ್ಪತ್ತ್ಮೂರು ಗಾಣಿಗ್ಬಾರಲ್ಲಿ ಕೆ ಇ ಬಿ ಅವರ ನಿರ್ಲಕ್ಷ್ಯದಿಂದ ಶಾರ್ಟ್ ಸರ್ಕ್ಯೂಟ್ ಆಗಿದೆ. ಒಂದು ಮನೆಯೆಲ್ಲ ಸುಟ್ಟೋಗಿದೆ, ಟಿ ವಿಗಳೆಲ್ಲ ಒಡೆದೋಗಿದೆ, ಮಿಕ್ಸಿಗಳೆಲ್ಲ ನಾಲ್ಕೈದು ಮಿಕ್ಸಿ ಹೋಗಿದೆ, ಲೈಟ್ಗಳೆಲ್ಲ ಹೋಗಿದೆ. ಅದು ಮನೆಯೆಲ್ಲ ಸುಟ್ಟೋದ್ಮೇಲೆ ನಾವು ಕಂಪ್ಲೇಂಟ್ ಕೊಡ್ತೀವಿ. ಅವರು ಬಂದು ಲೈನ್ ಡಿಸ್ಕಟ್ ಮಾಡಿಬಿಟ್ಟು ಹೊರ್ಟೋಗ್ತಾರೆ. ಅವರು ನಿಂತ್ಕೊಂಡು ಫೈರ್ ಇಂಜಿನ್ ಫೋನ್ ಮಾಡೋದು ಅವೇ ಯಾವುದೂ ಮಾಡಿಲ್ಲ, ಕಟ್ ಮಾಡ್ತಾರೆ, ಅವ್ರ ಪಾಡ್ಗೆ ಅವ್ರು ಹೋಗ್ತಾರೆ. ಅವ್ರು ಇವ್ರಿಗೆ ಫೋನ್ ಮಾಡ್ತೀವಿ, ಅವ್ರೇನು ಹೇಳ್ತಾರೆ ಅಂದರೆ, ಅವ್ರ ಅವ್ರ ಹೆಸರು ಜಗದೀಶ್, ಅವ್ರೇನು ಹೇಳ್ತಾರೆ, ಕೋತಿ ಬಿದ್ದಂಗೆ ಆಗೋಗಿರೋದಕ್ಕೆ ನಾವೇನು ಮಾಡೋದು ಅಂತಾರೆ. ಕೋತಿ ಮೇಲೆ ಒಂದು ಮೂಕ್ ಪ್ರಾಣಿ ಮೇಲೆ ಅಪವಾದ ಹೊರಿಸ್ಬಿಟ್ಟು ಇದನ್ನು ಕಣ್ಮುಚ್ಚೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಶಾರ್ಟ್ ಸರ್ಕ್ಯೂಟ್ಗೂ ಕೋತಿ ಬೀಳೋದಕ್ಕೂ ಪ್ರಯತ್ನ ಏನು ಅದಕ್ಕೂ ಅದಕ್ಕೂ ಏನು ಅಂತ ಎಲ್ಲಿ ಕೋತಿ ಬಿದ್ದಿದೆ ಅಂತ ಹೇಳ್ಬಿಟ್ಟು ನಮ್ಗೆ ನೋಡಿಸ್ಲಿ. ಕೋತಿ ಬಿದ್ದು ಹಿಂಗಾಗಿದೆಯಾ ಇಲ್ಲಾಂದ್ರೆ ಏನು ಬಿದ್ದಿದೆ? ಇವಾಗ ಕೋತಿ ಬಿದ್ದಾದ್ಮೇಲೆ ನಾವಾಗ ನಾವು ಫೋನ್ ಮಾಡಿದ್ಮೇಲೆ ಅವ್ರು ಬರ್ತಾರ, ಕೋತಿ ಬಿದ್ದಿದ ತಕ್ಷಣ ಬರ್ತಾರ? ಕೋತಿ ಬಿದ್ದಿರೋದು ಅವ್ರಿಗೆ ಗೊತ್ತಲ್ವಾ? ನಾವು ಫೋನ್ ಮಾಡಿದ್ದಾದ್ಮೇಲೆ ಆಮೇಲೆ ಬಂದು ಅವ್ರು ಲೈನ್ ಕಟ್ ಮಾಡೋದು. ಕೋತಿ ಬಿದ್ದಿರೋ ಗೊತ್ತಿರೋದು ಆವಾಗ ಬಂದು ಮಾಡಿದಿದ್ರೆ ಆಗ್ತಾ ಇರ್ಲಿಲ್ವಾ? ಕೆ ಇ ಬಿ ಅವರ ನಿರ್ಲಕ್ಷ್ಯದಿಂದ ಇದು ಈ ಇದೆಲ್ಲ ಹೊಣೆ ಆಗಿದೆ. ಅದೇನೇ ಇದ್ದರೂ ಕೆ ಇ ಬಿ ಅವರೇ ಅದಕ್ಕೆ ಜವಾಬ್ದಾರರು. ಅವರೇ ಇದ್ದು ಅದೇನು ನಷ್ಟ ಏನಾಗಿದೆಯೋ ಅವ್ರಿಗೆ ಅದೇನಿದೆಯೋ ಅವರೇ ಇದು ಮಾಡಬೇಕು. ಇಲ್ಲಾಂದರೆ ಕಾನೂನು ರೀತಿ ನಾವು ಫೈಟ್ ಮಾಡ್ತೀವಿ.
B Devappa, E news TV, Chintamani.